ಲೇ ಲೇ ಚಿಂಕಿ, ಎಷ್ಟು ಚೆನ್ನಾಗ್ ಅನಿಸ್ತಿದೆ ಅಲ್ವೇನೆ ವಾಟರ್ ಪಾರ್ಕ್ ಅಲ್ಲಿ ಆಟ ಆಡಕ್ಕೆ? ಹ್ಞೂ ಕಣೆ, ಹೌದು, ನಾನು ಫಸ್ಟ್ ಟೈಮ್ ಬಂದಿದ್ದು. ನೀನೇ ಕರ್ದಿದ್ದಲ್ವಾ ಬಾ ಅಂತ, ಅದಕ್ಕೆ ಅಮ್ಮನ್ನು ಕರ್ಕೊಂಡು ನಾನು ಇಲ್ಲಿಗೆ ಬಂದೆ. ತುಂಬಾ ಚೆನ್ನಾಗಿದೆ ಆಟ ಆಡಕ್ಕೆ. ಆಟ ಆಡಕ್ಕೇನೋ ಚೆನ್ನಾಗಿದೆ, ಏನಾದ್ರೂ ತಿನ್ನಕ್ಕೂ ಸಿಕ್ಕಿದ್ರೆ ಸಖತ್ತಾಗಿರ್ತಿತ್ತು ಅಲ್ವೇನೆ ಚುಪ್ಪಿ? ಹೌದು ಕಣೆ, ತಿನ್ನಕ್ಕೆ ಏನಾದ್ರೂ ಸಿಕ್ಕಿದ್ರೆ ಸಖತ್ತಾಗಿರ್ತಿತ್ತು. ಗಿರೀಶ, ಬಾರೋ, ಅಲ್ಲೇನಾದ್ರೂ ಹೋಗಿ ಸ್ನಾಕ್ಸ್ ಏನಾದ್ರೂ ತಿನ್ಕೊಂಡ್ ಬರೋಣ. ನಾನಂತೂ ಬರಲ್ಲಪ್ಪ, ಆ, ನಂಗೆ ಇನ್ನೂ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಆಟ ಆಡ್ಬೇಕು ಅಂತ ಆಸೆ ಆಗ್ತಾ ಇದೆ. ಅದಕ್ಕೆ ನೀವೇ ಬೇಕಾದ್ರೆ ಹೋಗಿ ತಿನ್ಕೊ ಬನ್ನಿ. ನಾನಂತೂ ಇಲ್ಲೇ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಮಾಡ್ತಾ ಇರ್ತೀನಿ. ಇರು, ನಾನ್ ನಮ್ಮಮ್ಮನ್ನ ಕೇಳ್ತೀನಿ ಏನಾದ್ರೂ ತಿನ್ನಕ್ ಕೊಡಿಸ್ತಾರಾ ಅಂತ. ನಮ್ಮ ಅಜ್ಜಿನೂ ಏನಾದ್ರೂ ಕೊಡ್ಸುತ್ತೆ, ನಾನು ಕೇಳ್ತೀನಿ. ತಿನ್ನಕ್ಕೆ ಕೊಡ್ಸಿದ್ರೆ ಚೆನ್ನಾಗಿ ತಿನ್ಬಿಡ್ತೀನಿ. ಸ್ವಿಮ್ಮಿಂಗ್ ಎಲ್ಲ ಮಾಡಿ ವಾಟರ್ ಆಟಾಡಿ ಹೊಸ್ತಾಗ್ತಿದೆ ಅಲ್ವೇನೆ? ಇಲ್ಲಿ ಏನ್ ಸಿಗುತ್ತೆ ತಿನ್ನಕ್ಕೆ? ಆ, ಏನಾದ್ರೂ ಪಿಜ್ಜಾನೋ ಬರ್ಗರೋ ಸಿಕ್ಕಿದ್ರೆ ಸಖತ್ತಾಗಿರ್ತಿತ್ತು ಅಲ್ವಾ? ಇಲ್ಲಿ ಪಿಜ್ಜಾ ಬರ್ಗರ್ ಎಲ್ಲ ಸಿಗಲ್ಲ ಕಣೆ. ಬೇಕು ಅಂದ್ರೆ ಗೋಬಿ ಮಂಚೂರಿ ಸಿಗುತ್ತೆ, ಅಲ್ಲಿ ಗೋಬಿ ಮಂಚೂರಿ ತಿನ್ನೋಣ. ಮಕ್ಕಳ, ಆಯ್ತೇನ್ರು ಆಟಾಡಿ? ನಡೀರು, ಮನೆ ಕಡೆ ಹೋಗೋಣ. ಎಷ್ಟು ಹತ್ರ ಇಲ್ಲೇ ಆಟ ಆಡೋದ್ ನೀವು, ಹಸ್ವಾಗ್ತಿದೆ, ಮನೆಗೆ ಹೋಗಿ ಊಟ ಮಾಡೋಣ. ಅಜ್ಜಿ, ಮನೇಲಿ ಯಾರು ಹೋಗಿ ಊಟ ಮಾಡ್ತಾರೆ? ಇಲ್ಲೇ ಏನಾದ್ರೂ ಹೋಟ್ಲಲ್ಲಿ ತಿಂಡಿ ಕೊಡ್ಸಜ್ಜಿ, ಊಟ ಕೊಡ್ಸಜ್ಜಿ, ದೋಸೆ ಕೊಡ್ಸಜ್ಜಿ. ಏ, ಮನೇಲಿ ನಾ ಪಿಂಕಿ ಆಂಟಿ ಅಡ್ಗೆ ಮಾಡಿರ್ತಾರೆ ಅಚ್ಚುಕಟ್ಟಾಗಿ, ಹೋಗಲ್ಲೇ ಊಟ ಮಾಡೋಣ ಕಂಡ್ರುವ. ಈ ವಾಟರ್ ಪಾರ್ಕ್ ಅಲ್ಲಿ ಆಟ ಆಡಕ್ಕೆ ಅಂತ ದುಡ್ಡು ಕೊಡೋದಲ್ದಲೆ ಹೋಟ್ಲಿಗೆ ಬೇರೆ ದುಡ್ಡು ಕೊಡ್ತಾರಾ? ಅಜ್ಜಿ, ಹೌದು, ನಾನಂತೂ ಮನೇಲೋಗೆ ಊಟ ಮಾಡ್ತೀನಿ. ಇನ್ನು ಹತ್ತು ನಿಮಿಷ ಟೈಮ್ ಇದೆ, ನಾನು ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಮಾಡ್ತಿರ್ತೀನಿ. ಅಜ್ಜಿ, ಒಂದ್ ಸ್ವಲ್ಪ ಹೊತ್ತು ವೇಟ್ ಮಾಡಿ. ಅಮ್ಮ ಅಮ್ಮ, ನನಗಂತೂ ಏನಾದ್ರೂ ತಿಂಡಿ ಕೊಡ್ಸೆ ಅಮ್ಮ. ಅಲ್ಲಿ ಗೋಬಿ ಮಂಚೂರಿ ಮಾಡ್ತಿದಾರಲ್ವಾ, ಅದನ್ನಾದ್ರೂ ಕೊಡಿಸ್ತೀಯಾ ಅಮ್ಮ? ಹ್ಞೂ ಕಣೆ ಪಾಪು, ಬಾರೆ, ನಾನು ನಿನಗೆ ಗೋಬಿ ಮಂಚೂರಿ ಕೊಡಿಸ್ತೀನಿ. ಇವ್ರು ಯಾರಿಗೂ ಬೇಡ ಅಂತೆ, ಹಂಗಾಗಿ ನಾನು ನೀನು ಗೋಬಿ ಮಂಚೂರಿ ತಿನ್ನೋಣ ಬಾ. <laughs> ನಮ್ಮಮ್ಮ ಗೋಬಿ ಮಂಚೂರಿ ಕೊಡಿಸ್ತಾರೆ. ಅಯ್ಯೋ ಸುಶೀಲಾ, ನೀನ್ ಗೋಬಿ ಮಂಚೂರಿ ತಿನ್ನಕ್ ಹೋಗ್ತಿದೀಯಾ ಅಂದ್ರೆ ಓ, ನಾವು ಬತ್ತೀವಿರು, ಮಕ್ಳು ಬತ್ತವ ಕೇಳ್ತೀನಿ. ಓ ಪಾಪ, ನೀವು ನೀವೇ ಕು- ನಿಂತ್ಕೊಂಡು ತಿನ್ನಕ್ಕೆ ನಿಮ್ಗೂ ಬೇಜಾರಾಗುತ್ತೆ, ನಿಮ್ ಜೊತೆ ನಾವು ಬತ್ತೀವಿರು. ಬೇ, ಬಾರೇ, ಗೋಬಿ ಮಂಚೂರಿ ತಿನ್ನೋಣ. ಹ್ಞೂ ಅಜ್ಜಿ, ನಾನ್ ರೆಡಿ ಇದೀನಿ, ನಡಿ ನಡಿ, ಹೋಗ್ ಗೋಬಿ ಮಂಚೂರಿ ತಿಂದೇ ಬಿಡೋಣ. ಅಜ್ಜಿ, ನಾನಂತೂ ಬರಲ್ಲ ಕಣೆ ಅಜ್ಜಿ, ನಾನಿಲ್ಲಿ ಸ್ವಿಮ್ಮಿಂಗ್ ಮಾಡ್ಬೇಕು. ಹತ್ತು ನಿಮಿಷನೂ ಅಲ್ಲಿ ತಿನ್ನಕ್ ಬಂದು ವೇಸ್ಟ್ ಮಾಡಿದ್ರೆ ಮತ್ತೆ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಎಂಟ್ರಿ ಕೊಡಲ್ಲ. ಒಂದ್ಸಲ ಎದ್ಮೇಲೆ ನಾನು ಆಮೇಲೆ ಏನಾದ್ರೂ ತಿಂತೀನಿ, ನಾನು ಇಲ್ಲೇ ಸ್ವಿಮ್ಮಿಂಗ್ ಮಾಡ್ತಾ ಇರ್ತೀನಿ, ನೀವು ಹೋಗ್ ಬನ್ನಿ. ಹ್ಮ್, ಸರಿ ಕಣ ಮರ, ಆಯ್ತು, ಹುಷಾರಾಗಿಲ್ಲಯ್ಯ, ನೀರಲ್ಲಿ ತೇಲಾಡ್ತಿರು. ಆ, ನಾವಂಚೂರು ಗೋಬಿ ಮಂಚೂರಿ ತಿನ್ಕೊಂಡ್ ಬಂದ್ಬಿಡ್ತೀವಿ, ಆಯ್ತಾ? ಹುಷಾರ್ ಕಣ. ಗೋಬಿ ಮಂಚೂರಿ, ಗೋಬಿ ಮಂಚೂರಿ, ಭಟ್ರು ಗೋಬಿ ಮಂಚೂರಿ. ದೇವ್ರೆ, ಭಟ್ರು ಗೋಬಿ ಮಂಚೂರಿ ಮಾಡ್ತೀಯಾರೆ. ಓ, ಹಂಗಾರೆ ಇದು ಪ್ಯೂರ್ ವೆಜಿಟೇರಿಯನ್ ಗೋಬಿ ಮಂಚೂರಿ. ಒಂಚೂರು ಮಿಕ್ಸ್ ಗಿಕ್ಸ್ ಏನೂ ಇರಲ್ಲ, ಆರಾಮಾಗಿ ತಗೊಂಡ್ ತಿನ್ಬೋದು. ಆ, ನಮ್ಗೆ ಒಂದ್ ನಾಲ್ಕು ಪ್ಲೇಟ್ ಕೊಟ್ಬಿಡಿ. ತಗೊಳ್ರಿ ಅಕ್ಕ ಗೋಬಿ ಮಂಚೂರಿ. ಆ, ಒಳ್ಳೆ ಘಮ, ಒಳ್ಳೆ ಘಮ. ತಿನ್ರಿ ಸುಬ್ಬಕ್ಕ ಎಲ್ಲರೂ, ಬಹಳ ಚೆನ್ನಾಗಿದೆ ಅನ್ಸುತ್ತೆ. ಮಕ್ಕಳ, ಚುಪ್ಪಿ, ಚಿಂಕಿ, ಎಲ್ಲರೂ ತಿನ್ರಿ ಗೋಬಿ ಮಂಚೂರಿ. ಹಾ ಆಂಟಿ, ತಿಂತೀವಿ. ಚುಪ್ಪಿ ಚುಪ್ಪಿ, ಒಂದ್ ನಿಮಿಷಕ್ಕೆ ಬೇಗ ಎಲ್ಲ ತಿನ್ಕೊಬಿಡು, ಇಲ್ಲಿಂದ ಎಸ್ಕೇಪ್ ಆಗ್ಬಿಡೋಣ. ಸರಿ ಅಜ್ಜಿ, ಆಯ್ತು. ಞಮ್ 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 ಞಮ್.
ಏನೇ ನೀನು ಇನ್ನು ಏನು ತಿಂದೇ ಇಲ್ಲ ಮರೈತಿ. ಅಯ್ಯೋ ನಿನ್ನ, ನಾನು ಚುಪ್ಪಿ ನೋಡಿ ಏನ್ ಪಾಸ್ಟ್ ಇದೀವಿ, ಎಲ್ಲ ತಿನ್ ಮುಗ್ಸೆ ಹಾಕ್ಬಿಟ್ವಿ ಅಂತೀನಿ. ಓ ಬಹಳ ಚೆನ್ನಾಗಿತ್ತು ಕಣೆ, ತುಂಬಾ thanks ಕೊಡ್ಸಿದ್ಕೆ. ಅಯ್ಯೋ ನಿಮ್ಮ ಏನ್ ಸುಬ್ಬಕ್ಕ ಹಿಂಗ್ ಒಂದೇ ಸಲ ಒಂದೇ ಉಸಿರಿಗೆ ಈ ತರ ಎಲ್ಲ ತಿಂದಾಕ್ಬಿಟ್ರಿ ಅಂತ. ನಾನೇನ್ ಕೊಡ್ಸಿಲ್ಲ, ನಿಮ್ ನೀವು ತಗೊಳ್ಳೋದು ನನ್ ಮಗಳದು, ನಾನು ನಾನ್ ತಗೊಳ್ಳೋದು ಅಷ್ಟೇಯ. ಅಯ್ಯೋ ಸುಮ್ನಿರೆ, ನೀನ್ ಎಷ್ಟು ಧಾರಾಳ ಅಂತ ನಂಗೆ ಚೆನ್ನಾಗಿ ಗೊತ್ತು ಮರೈತಿ. ಇವಾಗ ನಾನೊಂಚೂರು ಅಲ್ಲಿ ನಮ್ ಗಿರೀಶ ಒಬ್ನೇಯ ಸ್ವಿಮ್ಮಿಂಗ್ ಮಾಡ್ತೀಯನಲ್ಲ, ಅಲ್ಲಿ ಹೋಗ್ಬೇಕು. ಎಲ್ಲರೂ ನೀರಲ್ಲಿ ಮುಳುಗಿಳಿಗಿದ್ರೆ ಏನೇ ಮಾಡೋದು ಬರೈತಿ? ಅದಕ್ಕೆ ಆ ಡೇಂಜರ್ ವಾಟರ್ ನಿನಗೆ ಗೊತ್ತಲ್ಲ, ಹಾಗಾಗಿ ನಾನು ಅಲ್ಲಿ ಹೋಗಿ ಕಣ್ಣಿಟ್ಟು ನೋಡ್ಕೋಬೇಕಾಯ್ತಾ. ನಾನು ಬರ್ತೀನಿ ಚುಪ್ಪಿ, ನಡಿಯವ ಹೋಗೋಣ. ಅದು ಹೋಗಿರಂತೆ ಸುಬ್ಬಕ್ಕ, ಅದು ಗೋಬಿ ಮಂಚೂರಿಗೆ ದುಡ್ಡು ಕೊಡ್ಬೇಕಲ್ಲ. ಅಯ್ಯೋ ನಿನ್ನ, ನಿನ್ ದುಡ್ಡಿಗೆ ಹೊತ್ತೋಗ, ನಿನ್ ದುಡ್ಡಿಂದ ಯೋಚನೆ ಕಣೆ ಬಾರಿಯ. ಅಯ್ಯೋ ಅಯ್ಯೋ ಅಯ್ಯೋ, ದುಡ್ಡಿಂದ ಮನೆ ಕಟ್ತೀಯೇನೆ ನಿನ್ನ ಬಾಯಿಗಿಷ್ಟು. ಅಲ್ಲಿ ನಮ್ ಗಿರೀಶ ನೀರಲ್ಲಿ ಆಟಾಡ್ತೀಯಾನೆ ಕಣೆ, ನೀರಿಗೆಲ್ಲರೂ ಬಿದ್ದಿದ್ದು ಏನಾರು ಆದ್ರೆ ಹೆಚ್ಚು ಕಮ್ಮಿ ಆದ್ರೆ ದುಡ್ಡು ಬರುತ್ತೇನೆ ಉಳ್ಸಕ್ಕೆ. ಅಯ್ಯೋ ನಿನ್ ಗೋಬಿ ಮಂಚೂರಿನೇ ಬೇಡ, ನಿನ್ ದುಡ್ಡು ಬೇಡ. ಫಸ್ಟು ನಮ್ ಗಿರೀಶನ ಹತ್ರ ಹೋಗಿ ನೋಡ್ಕೋಬೇಕು ಅವನನ್ನ. ನೀನು ಆರಾಮಾಗಿ ತಿನ್ಕೊಂಡು ದುಡ್ಡು ಕೊಟ್ಕೊಂಡು ಬನ್ನಿ ಆ ಕಡೆ, ನಾನು ಗಿರೀಶನ್ ನೋಡ್ತಾ ಇರ್ತೀನಿ. ಆಮೇಲೆ ಮಕ್ಕಳನ್ನ ಬೇಕಾದ್ರೆ ನೀರಿಗೆ ಬಿಟ್ರೆ ಆಯ್ತಾ ಆಯ್ತಾ, ಬರ್ತೀನಿ ಕಣೆ ನಾನು. ನಡಿಯವ ಹೋಗೋಣ ಅಲ್ಲಿ. ಗಿರೀಶ ನೀರಲ್ಲಿ ಆಟಾಡ್ತೀಯ, ನೀ ನೀರು ಬಹಳ ಡೇಂಜರ್ ಅಲ್ಲೇನವಾ? ಅವರಮ್ಮ ಹೇಳಿದಾಳೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ಳಿ ಅತ್ತೆ ಅಂತ, ಅದಕ್ಕೆ ನೋಡ್ಕೋಬೇಕು. ನಡಿ ನಡಿ. ಅಣ್ಣ ಬಹಳ ಚೆನ್ನಾಗಿತ್ತು ಗೋಬಿ ಮಂಚೂರಿ, ಚೆನ್ನಾಗಿ ಹೊಟ್ಟೆ ತುಂಬಾ ತಿಂದಿದೀವಿ. ಆಯ್ತಾ ಬರ್ತೀವಿ. ಸರಿ ಕಣ್ರಕ್ಕ, ಹೋಗ್ ಬನ್ನಿ. ಅಯ್ಯೋ ದೇವ್ರೆ, ಈ ಸುಬ್ಬಕ್ಕನ್ ಬಾಯಿಗೊಂದಷ್ಟು ಮಣ್ಣಾಕ ಹೊಟ್ಟೊಡಿಯ. ಅಯ್ಯೋ ಅಯ್ಯೋ ಅಯ್ಯೋ, ನನಗೆ ಸಿಗಾಕಿಸ್ಬಿಟ್ಟೋಗ್ಬಿಟ್ರಲ್ಲ ದುಡ್ಡು ಕಟ್ಟಕ್ಕೆ. ಬಿಟ್ಟಿಯಾಗಿ ಗೋಬಿ ಮಂಚೂರಿ ಅಜ್ಜಿ ಮತ್ತೆ ಮೊಮ್ಮಗಳು ಚೆನ್ನಾಗಿ ಗಡತ್ತಕ್ ತಿನ್ಕೊಂಡು ಹೆಂಗ್ ಹೋಗ್ಬಿಟ್ರು. ಸದ್ಯ ಬರೀ ಗೋಬಿ ಮಂಚೂರಿ ತಗೊಂಡ್ವಿ ಬಟ್ರ್ ಗಾಡಿಲಿ. ಅಯ್ಯೋ ಅಯ್ಯೋ, ಎಲ್ಲಾದ್ರೂ ಕಬಾಬ್ ಅಂಗಡಿಲಿ ಕಬಾಬ್ ತಗೊಂಡ್ಬಿಟ್ಟಿದ್ರೆ ನನ್ ಜೇಬಿಗೆ ಕತ್ರಿ ಆಗೋದು. ಈ ಸುಬ್ಬಕ್ಕನ್ ಜೊತೆ ಯಾವ ಹೋಟ್ಲಿಗೂ ಹೋಗಬಾರ್ದು, ಒಂದ್ ಗೋಬಿ ಮಂಚೂರಿ ಪಾನಿಪುರಿ ತಿನ್ ತಿನ್ನಕ್ಕೂ ಹೋಗ್ಬಾರ್ದು. ನಮ್ ಪರ್ಸಿಗೆ ಕತ್ರಿ ಹಾಕ್ಬಿಡ್ತಾರೆ ಹಂಗೆ ಇವರೆಲ್ಲ ಚಾಲ್ ಜನ ಸೇರ್ಕೊಂಡ್ ಹಂಗೆ. ಓಹೋ, ಏನ್ ಕಲ್ತಿದಾರೆ ಏನ್ ಕಲ್ತಿದಾರೆ ಬುದ್ಧಿವಂತಿಕೆ ಅಂದ್ರೆ ಇವ್ರದ್ದು ಬಿಡಿ, ಬದುಕ ಬುದ್ಧಿವಂತಿಕೆ. ನಾನೇ ಇವಾಗ ನನ್ ಪರ್ಸಿಂದ ದುಡ್ಡು ಕಟ್ಬೇಕು ಹಂಗೆ ಇವಾಗ. ಗಿರೀಶ ಆಯ್ತೇನಾ, ನಡಿಯಾತ್ಲಗಿ ಮನೆಗೆ ಹೋಗೋಣ. ಒಳ್ಳೆ ಗೋಬಿ ಮಂಚೂರಿ ತಿನ್ಕೊಂಡ್ ಬಂದ್ವಿ ಕಣೋ ಬಿಟ್ಟಿಯಾಗಿ. ಏನು ಬಿಟ್ಟಿಯಾಗಿ ಗೋಬಿ ಮಂಚೂರಿ ತಿನ್ಕೊ ಬಂದ್ರ? ಬಿಟ್ಟಿಯಾಗಿ ಅಂತ ಗೊತ್ತಿದ್ರೆ ನಾನು ಬರ್ತಿದ್ದೆ ತಾನೇ ಅಜ್ಜಿ. ನಂಗೂ ಇವಾಗ ಒಂದ್ ಪ್ಲೇಟ್ ಗೋಬಿ ಮಂಚೂರಿ ಕೊಡ್ಸು, ನಂಗೂ ಬೇಕು. ಕೊಡ್ಸಜ್ಜಿ ನನಗೂ. ಅಯ್ಯೋ ನಿನ್ನ, ನಿನಗೆ ಯಾಕ ಕೊಡಿಸ್ಬೇಕು? ನಾವೇ ಬಿಟ್ಟಿಯಾಗಿ ತಿನ್ಕೊ ಬಂದಿದೀವಿ. ನೋಡ್ ನಡಿ, ಮನೆಗೆ ಹೋಗಿ ಅನ್ನ ಸಾರು ತಿನ್ನಿವಂತೆ. ಅಯ್ಯೋ ನಾನಂತೂ ಒಂದ್ ರೂಪಾಯಿ ಎಕ್ಸ್ಟ್ರಾ ತಂದಿಲ್ಲ ನೋಡು. ಗೋಬಿ ಮಂಚೂರಿ ಪಾನಿಪುರಿ ಹಾಳು ಮೂಳು ಹಲ್ಲಂಡೆ ಎಲ್ಲ ಕೇಳ್ತೀರಾ ಅನ್ಬಿಟ್ಟು ಬರೀ ಕೈ ಬಿಸ್ಕ ಬಂದೀನಿ, ಎಂತದು ಕೊಡ್ಸಲ್ಲ ನಿಮಗೆ. ನಡೀರಿ ಮನೆ ಕಡಿಕೆ. ಅಯ್ಯಯ್ಯಯ್ಯಯ್ಯ, ನಾನೇ ಬಿಟ್ಟಿಯಾಗಿ ತಿಂದು ಓಡ್ ಬಂದೀನಿ ಕಡೆ ನಿನ್ನ ಹೆಸರು ತಗೊಂಡು ನಿನ್ನ ಯಾವ್ದಲ್ಲಿ. ನಡಿ ಇವಾಗ ಮನೆಗೆ ಹೋಗೋಣ. ಓ ಒಳ್ಳೆ ಗೋಬಿ ಮಂಚೂರಿ ಇದೆ ತೆಗು, ಬಹಳ ಚೆನ್ನಾಗಿತ್ತು. ಹೆಂಗೆ ಮರ್ರೆ ನಮ್ಮ ಐಡಿಯಾ ಬಹಳ ಚೆನ್ನಾಗಿತ್ತಲ್ಲ. ಓ ಆ ಸುಶೀಲಾ ಬಹಳ ಹೇಳ್ಕಂತಾಳೆ, ಹ್ಞೂ ನನ್ನ ಹತ್ರ ಅಷ್ಟು ದುಡ್ಡು ಐತೆ, ನನ್ನ ಹತ್ರ ಇಷ್ಟು ದುಡ್ಡು ಐತೆ, ನಂದು ಆ ಅಕೌಂಟ್ ಐತೆ ಈ ಅಕೌಂಟ್ ಐತೆ ಅಂತ. ಹ್ಞೂ ಅದಕ್ಕೆ ಸರಿಯಾಗಿ ಕತ್ರಿ ಇಟ್ಟೆ ನೋಡಿ ಅವಳಿಗೆ. ಹ್ಞೂ ಏನೊಂದು ಐವತ್ತು ರೂಪಾಯಿ ಎಕ್ಸ್ಟ್ರಾ ದುಡ್ಡು ಕೊಟ್ಬಿಟ್ರೇನು ಬಡವರಾಗ್ತಾರ? ಹ್ಮ್, ಅದಕ್ಕೆ ನಾನು ಎಂತ ದುಡ್ಡೇ ತಂದಿರ್ಲಿಲ್ಲ ಹತ್ತು ಪರ್ಸಲ್ಲಿ. ಹಂಗಾಗತ್ಲಾಗ ಅವಳು ಹೆಂಗೂ ಗೋಬಿ ಮಂಚೂರಿ ತಿಂತೀಯಲ್ಲ, ಅದಕ್ಕೆ ಅದ್ರ ಮಧ್ಯೆ ಸೇರ್ಕೊಂಡು ಏನಾರು ಒಂಚೂರು ತಿನ್ಕೊಬಿಡೋಣ ಅಂತ ಒಳ್ಳೆ ಚಾನ್ಸ್ ಹೊಡೆದ್ಬಿಟ್ವಿ ಮಾರ್ರೆ. ನೀವು ಹಿಂಗೆ ಯಾರು ಸಿಕ್ಬಿಟ್ರೆ ಬಿಟ್ಟಿಯಾಗಿ ಚಾನ್ಸ್ ಹೊಡೆದ್ಬಿಡಿ ಆಯ್ತಾ? ಸರಿ ಹಂಗಾರೆ ಮನೆಗೆ ಹೋಗ್ತೀವಿ ನಾವು. ಸ್ವಿಮ್ಮಿಂಗು ಆಯ್ತು, ಒಳ್ಳೆ ಗೋಬಿ ಮಂಚೂರಿ ತಿಂದು ಆಯ್ತು. ನಮ್ಮ ಬಡಪಾಯಿ ಗಿರಿಸುಂಗಿ ಏನೂ ಇಲ್ಲ, ಮನೆಗೆ ಹೋಗಿ ಅನ್ನ ಸರಿ ತಿನ್ಕೊಳ್ಳಿ ಅವನು ಅಲ್ವಾ? <laughs> ಸರಿ ಹಂಗಾರೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿ. ಚುಪ್ಪಿಸ್ ಕಾರ್ಟೂನ್ನ ಸಪ್ ಸಪೋರ್ಟ್ ಮಾಡಬೇಕು ಅಂದ್ರೆ ಅಲ್ಲಿ ರೆಡ್ ಬಟನ್ ಕಾಣಿಸ್ತಿದೆಯಲ್ಲ, ಸಬ್ಸ್ಕ್ರೈಬ್ ಬಟನ್, ಅದನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. Bye bye, thank you.